Hi, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ದೈವಿಕ್ಗೆ ಮುಡಿ ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಮುಡಿ ಕೊಡೋದಕ್ಕೆ ಶಿವಗಂಗೆಗೆ ಬಂದಿದ್ದೀವಿ. ಶಿವಗಂಗೆ ಬಂದು ನನ್ನ ತಾಯಿ ಮನೆ ಮನೆ ದೇವರು. ಸೊ ಹಾಗಾಗಿ ದೈವಿಕ್ಗೆ ಎರಡನೇ ಮುಡಿ ನಮ್ಮ ತಾಯಿ ಮನೆ ಮನೆ ದೇವ್ರಿಗೆ ಕೊಡ್ತಾ ಇದ್ದೀವಿ. ದೈವಿಕು ಫುಲ್ಲು ಖುಷಿಯಾಗಿದ್ದಾನೆ, ಬೆಟ್ಟ ಹತ್ತುತ್ತಾ ಖುಷಿಯಾಗಿ ನಗಾಡ್ಕೊಂಡು ಹತ್ತುತ್ತಾ ಇದ್ದಾನೆ. ಈಗ ಮುಡಿ ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಮುಡಿ ಕೊಡೋತವು ಒಂದು ಸ್ವಲ್ಪ ಎದುರ್ಕೋತಾನೆ ಅಂತ ಆಟಾಡಿಸ್ತಾ ಇದ್ದೀವಿ. ಅವ್ನಿಗೆ ಆಟ ಸಾಮಾನೆಲ್ಲ ತೊಗೊಟ್ಟಿದ್ದೀವಿ, ಅದರಲ್ಲಿ ಆಟಾಡ್ತಾ ಇದ್ದಾನೆ. ನೋಡಬೇಕು ಮುಡಿ ಕೊಡ್ಬೇಕಾದ್ರೆ ಏನು ಅಳ್ತಾನ ಅಳಲ್ವಾ ಅಂತ. ಈಗ ಸದ್ಯಕ್ಕೆ ಆಟಾಡ್ತಾ ಇದ್ದಾನೆ.
ತಡೀರಿ ಅಣ್ಣ, ತಡೀರಿ ಅಣ್ಣ, ಮೊಬೈಲ್ ಕೊಟ್ಬಿಡ್ತೀನಿ ತಡೀರಿ.
ಓ, ನೀರ್ ಹಾಕ್ತಾರೆ.
ಹಾಕಿದ್ಯಲ್ಲ ವಿಡಿಯೋ.
ಇಲ್ಲಿ ಕಾರ್ ಕೊಡ ಜವನ, ಕಾರ್ ಕೊಡ ಅಣ್ಣ.
ಕಾರ್ ಕೊಡು ದವನು ದವನ್ ಅಷ್ಟೊತ್ತಲ್ಲಿ ಕೊಡ ಸುಮ್ಮನಾಗ್ಲಿ.
ಏನಿಲ್ಲ ಕಣಪ್ಪ. ಹತ್ತ ಸರ್.
ಮೊಬೈಲ್.
ಇಲ್ಲಿ.
ಹ್ಞೂ, ಆಯ್ತು, ಸುಮ್ಮನಿರವ.
ಅಣ್ಣ ನೋಡಲ್ಲಿ, ಕಾರ್ ಕೊಡು, ಕಾರ್.
ಇಲ್ಲ ನೋಡಿ ಅಣ್ಣನ, ಅಣ್ಣ ನೋಡ ಅಣ್ಣನ.
ಇಲ್ಲಿ ದೈವಿ.
ಇತ್ತಾಗ ಹಿಡ್ಕವ, ಇತ್ತಾಗ ಹಿಡ್ಕವ, ಇತ್ತಾಗ ಇತ್ತಾಗ ಹಿಡ್ಕವ. ಅದು ಮೋಡ.
ಬಂತು ಅಂಬ.
ದೈವಿಕ್, ನೀನು ಮಾತಾಡ್ಸಿದವನ್ ದೈವಿಕ್ನ ಸುಮ್ಮನೆ ಆಯ್ತಾನೆ.
ಇಲ್ಲೇ ಐತೆ, ಬರ್ತದೆ, ಸುಮ್ಮನಿರು.
ಹಾಗೆ ಹೋಯ್ತು.
ಅಂಬ.
ದೈವಿಕ್ ಹಾಗೆ ಹೋಯ್ತು ದೈವಿಕ್.
ಆಯ್ತು.
ಮಾತಾಡ್ತಾ ಇರೋತ ಸುಮ್ಮನಾದ. ಹಾಗೆ ಹೋಯ್ತು ದೈವಿಕ್.
ದೈವಿಕ್ ಆಯ್ತು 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 ದೈವಿಕ್.
ಅಲ್ಲ, ಅಣ್ಣ ಅಣ್ಣ ಏನಂತಾನೆ ಕೇಳಿಸ್ಕೊ. ಅಣ್ಣ ಅಣ್ಣ.
ಅಳ್ಬಾರ್ದು, ಅಳ್ಬಾರ್ದು ಅಂತ.
ಫೈನಲಿ ಮುಡಿ ಕೊಡ್ಸಾಯಿತು. ಈಗ ಆಚೆ ಕರ್ಕೊಬಂದ್ವಿ. ಇದು ನಮ್ಮ ಬಾಸ್ನ ಹೊಸ ಲುಕ್ಕು. ಮುಡಿಯೆಲ್ಲ ಕೊಡ್ಸಾದ್ಮೇಲೆ ಆಚೆ ಬಂದು ಸ್ನಾನ ಮಾಡ್ಕೊಂಡು ಹಂಗೆ ಆಟಾಡ್ತಾ ಇದ್ದಾರೆ ನನ್ನ ಜೊತೆ. ಈಗ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಮತ್ತೆ. ಈಗ ಮನೆ ದೇವ್ರು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬೆಟ್ಟದ ಮೇಲಿದೆ. ನಮ್ಮ ದೈವಿಕು ಅಲ್ಲಿರೋ ಮಂಕಿಗಳು ನೋಡಿ ತುಂಬ ಖುಷಿ ಪಡ್ತಿದ್ದ. ಇದು ಇವತ್ತಿನ ಲಾಗ್ ಆಗಿತ್ತು. ನಿಮಗೆಲ್ಲ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you, bye bye.